ಹಾಯ್ ಎಲ್ಲರಿಗೂ, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಹೊಸ ಕಂಟೆಂಟ್ ಜೊತೆಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಇದುವರೆಗೂ ನಾನು ಹಾಕಿರೋ ಕಂಟೆಂಟ್ಗಳಲ್ಲಿ ಡೆಲಿವರಿ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರುವಂತಹ ವಿಡಿಯೋಗಳು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿರೋದ್ರಿಂದ ಮತ್ತು ಅದರ ಮೇಲೇ ಇನ್ನೊಂದು ವಿಡಿಯೋ ಮಾಡುವ ಅಂತ ಹೇಳಿಬಿಟ್ಟು ನಾನು ನಿಮಗೆ ಈ ಒಂದು ಕಂಟೆಂಟ್ ತೊಗೊಂಡು ನಾನು ನಿಮ್ಮ ಹತ್ರ ಬಂದಿದ್ದೇನೆ. ಏನಪ್ಪ ಅಂತ ಹೇಳಿದರೆ, ನಾನು ನಿಮಗೆ ಕೆಲವೊಂದು ಟೈಮ್ಸ್ ವಿಡಿಯೋದಲ್ಲಿ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ನಾನೀಗಾಗಲೇ ಥರ್ಡ್ ಪ್ರೆಗ್ನೆಂಟ್ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನನ್ನ ಫಸ್ಟ್ ಪ್ರೆಗ್ನೆಂಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನನಗೆ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಯಾಕಪ್ಪ ಅಂತ ಹೇಳಿದರೆ, ಈ ರೀತಿ ತುಂಬ ಜನಗಳಿಗೆ ಆಗಿರುತ್ತೆ. ಸೊ ಅದ್ರ ಬಗ್ಗೆ ಕೆಲವೊಬ್ಬರಿಗೆ ಮಾಹಿತಿ ಇರೋದಿಲ್ಲ. ಯಾಕಂದರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಮಾತ್ರನೇ ಮಾಹಿತಿ ಇದೆ ಅನ್ನೋದನ್ನು ಬಿಟ್ಟರೆ ಮತ್ತು ಇನ್ನು ಯಾವ ಕಾರಣವೂ ಇಲ್ಲ. ಸೊ ನನಗೇನು ಎಕ್ಸ್ಪೀರಿಯನ್ಸ್ ಆಗಿದೆ ಅದ್ರ ಬಗ್ಗೆ ನಾನು ಮಾತ್ರನೇ ಹೇಳ್ತೀನಿ ಅಂತಲೇ ಹೇಳ್ಬೋದು. ಸೊ ಏನು ಅದು ಅಂತ ಹೇಳಿದರೆ, ನಾನು ಫಸ್ಟು ಪ್ರೆಗ್ನೆಂಟ್ ಆದಾಗ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ತುಂಬಾ ನನಗೆ ಸಿಮ್ಟಮ್ಸ್ ಇತ್ತು. ಅದೇ ರೀತಿಯಾಗಿ ನನಗೆ ಫಸ್ಟ್ ಪಾಪ ಬಂದು ಗರ್ಲ್ ಬೇಬಿ ಅಂತ ಹೇಳಿಬಿಟ್ಟು. ಸೊ ನಾನು ಸ್ಟಾರ್ಟಿಂಗೆಲ್ಲ ಊಟ ಸರಿಯಾಗಿ ಆಗ್ತಾ ಇರಲಿಲ್ಲ ಅಂತ ಹೇಳಿದೆ. ಆಮೇಲೆ ಆಫ್ಟರ್ 5 ಮಂತ್ಸ್ ನನಗೆ ಊಟ ಎಲ್ಲ ಚೆನ್ನಾಗೇ ಊಟ ಮಾಡ್ತಾ ಬಂದೆ ಅಂತ ಹೇಳಿದೆ. ತುಂಬ ನಿದ್ದೆ ಇತ್ತು. ಈ ರೀತಿಯಾಗಿ ತುಂಬ ಬೇರೆ ಬೇರೆ ರೀತಿಯಾದಂತಹ ಸಿಂಪ್ಟಮ್ಸ್ ಇತ್ತು ಅಂತಲೇ ಹೇಳಿದೆ. ಇನ್ನು ನಾನು ಡಿಲಿವರಿ ಒಂದು ಮ್ಯಾಟರಿಗೆ ಮಾತ್ರ ಬರ್ತಾ ಇದ್ದೀನಿ ಇಲ್ಲಿ. ಏನಪ್ಪ ಇದು ಡೆಲಿವರಿ ಅಂತ ಹೇಳಿದರೆ, ನಾನು ತುಂಬಾ ಆ್ಯಕ್ಚುಲಿ ಫಸ್ಟ್ ಪ್ರೆಗ್ನೆಂಟ್ ಬೇರೆ ಇದ್ದೆ ಆ ಟೈಮಲ್ಲಿ. ಫಸ್ಟ್ ಪ್ರೆಗ್ನೆಂಟ್ ಇದ್ದಾಗ ತುಂಬ ಭಯ ಆಗುತ್ತೆ, ಯಾರಿಗಾದರೂ ಕೂಡ ಒಂದು ಸ್ವಲ್ಪ ಭಯ ಇರುತ್ತೆ. ಮತ್ತು ಅದೇ ರೀತಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಏನಾಗ್ಬೋದು ಅಂತ ಹೇಳಿಬಿಟ್ಟು. ಅದೇ ರೀತಿಯಾಗಿ ಅದ್ರ ಜೊತೆ ಭಯ ಕೂಡ ಇರುತ್ತೆ. ಸೊ ನಾವು ಆವಾಗ ಏನು ಮಾಡಬೇಕು ಅಂತ ಹೇಳಿದರೆ, ನಮ್ಮ ಭಯ ಏನಿರುತ್ತೋ ಅದನ್ನೆಲ್ಲನೂ ನಾವು ಏನು ಮಾಡಬೇಕು, ನಮ್ಮ ಮನಸ್ಸಿಂದ ಕಿತ್ತೆಸಿಬೇಕು. ಮೈಂಡಿಂದ ಆಗಿರ್ಬೋದು, ಮನಸ್ಸಿಂದ ಆಗಿರ್ಬೋದು, ಎರಡರಿಂದನೂ ನಾವು ಕಿತ್ತೆಸ್ದಾಗ ಮಾತ್ರ, ನಾವು ಈ ಮೆಂಟಲಿ ಸ್ಟ್ರಾಂಗ್ ಇದ್ದಾಗ ಮಾತ್ರ ನಾವು ಏನಾದರೂ ಮಾಡಲಿಕ್ಕೆ ನಾವು ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಮೆಂಟಲಿ ಫಸ್ಟು ಫಿಕ್ಸ್ ಆಗಬೇಕು. ಆ ಫಿಕ್ಸ್ ಆದಾಗ ಮಾತ್ರ ನಮಗೇನಾಗುತ್ತೆ ಅಂತ ಹೇಳಿದರೆ, ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಅದು ಈಸಿಯಾಗಿ ಸ್ಮೂತಾಗಿ ಅದು ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನಾನು ಅದೇ ರೀತಿಯಾಗಿದ್ದೆ. ಆಲ್ರೆಡಿ ನಮ್ಮದು ಡೆಲಿವರಿ ಡೇಟ್ ಇನ್ನೇನು ಹತ್ತಿರ ಇತ್ತು. ಇನ್ನು ನಮಗೆ 20 ಡೇಸ್ ಇತ್ತು ಅನ್ನೋದು ಇತ್ತು. ಆದರೆ ನನಗೆ 20 ಡೇಸ್ಗಿಂತ ಮುಂಚೆನೇ ಡೆಲಿವರಿ ಆಗಿಬಿಟ್ಟು ಆಗ ಆಯಿತು. ಅಂದರೆ ಯಾವುದೇ ರೀತಿಯಾಗಿ ನನಗೆ ಸ್ಟಾರ್ಟಿಂಗ್ ಡೆಲಿವರಿ ಆಗುತ್ತೆ ಅನ್ನೋ ಒಂದು ಸಿಮ್ಟಮ್ ಅಂದರೆ ಅವಾಗವಾಗ ಪೇನ್ ಬರೋದು ಮಾತ್ರ. ಸೊ ಡೆಲಿವರಿ ಆಗೋ ದಿನ ಏನಾಯಿತು ಅಂತ ಹೇಳಿದರೆ, ಆರಾಮಾಗಿ ನನಗೆ ಪಲಾವ್ ಇಷ್ಟ ಅಂತೇಳಿ ಪಲಾವ್ ಮಾಡಿಸ್ಕೊಂಡು ತಿಂದೆ. ಪಲಾವ್ ಮಾಡಿಸ್ಕೊಂಡು ನಾನು ನಮ್ಮ ಮನೆಯವರು ಆರಾಮಾಗಿ ಕೂತ್ಕೊಂಡಿದ್ವಿ. ಇನ್ನೇನು ಊರಿಗೆ ಆ್ಯಕ್ಚುಲಿ ನಾವು ಒಂದು ಊರಿಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ. ಇನ್ನೊಂದು 20 ಮಿನಿಟ್ಸ್ ಇಲ್ಲ ಅಂದರೆ ಒಂದು ಆಫ್ಟರ್ ಹಾಫ್ ಆ್ಯನ್ ಅವರ್ ಮಿನಿಟ್ಸಲ್ಲಿ ನಾವು ಇನ್ನೇನು ನಾವು ಊರಿಗೆ ಹೋಗಬೇಕು ಅನ್ನೋದರಲ್ಲಿ ಇದ್ವಿ. ಸೊ ಕೂತಿದ್ದೀವಿ. ಅದೇ ಏನು ಊಟ ಆಗಿದೆ, ಮಧ್ಯಾಹ್ನ ಆಯಿತು. ಒಂದೇ ಸರಿಗೆ ಏನಾಯಿತು, ವಾಶ್ರೂಮಿಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಒಂದೇ ಸರಿಗೆ ವಾಟರ್ ಬ್ರೇಕ್ ಆಗಿಬಿಡ್ತು. ವಾಟರ್ ಬ್ರೇಕ್ ಅಂದರೆ ಏನು ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ನಾವೇನು ಅಂದ್ಕೊಂಡ್ವಿ, ಅದು ಟಾಯ್ಲೆಟ್ ಅಂತ ಹೇಳಿ ಅಂದ್ಕೊಂಡ್ವಿ. ಅದು ವಾಟರ್ ಬ್ರೇಕ್. ಅದು ನನಗೆ ಸ್ವಲ್ಪ ನಾನು ಕೆಲವೊಂದು ವಿಡಿಯೋ ಯೂಟ್ಯೂಬಲ್ಲೆಲ್ಲ ನೋಡಿದಾಗ ಅದ್ರ ಬಗ್ಗೆ ತಿಳ್ಕೊಂಡಾಗ ಅವಾಗ ಅನ್ನಿಸ್ತು, ಓ ಇದು ವಾಟರ್ ಬ್ರೇಕ್ ಅಂತ ಹೇಳಿ. ಸ್ವಲ್ಪ ಆಗ್ತಾ ಇರಲಿಲ್ಲ ವಾಟರ್ ಬ್ರೇಕ್, ಸಿಕ್ಕಾಪಟ್ಟೆ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಅವಾಗೇನಾಯಿತು ಅಂತ ಹೇಳಿದರೆ ಒಂದೇ ಸರಿಗೆ ತುಂಬಾ ಭಯ ಆಗೋಗ್ಬಿಡ್ತು. ಯಾಕಂದರೆ ಫಸ್ಟ್ ಎಕ್ಸ್ಪೀರಿಯೆನ್ಸ್, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ವಾಟರ್ ಬ್ರೇಕ್ ಆಗಿಬಿಟ್ಟಿದೆ. ನಾನು ನಮ್ಮ ಮನೆಯವ್ರು ಇಬ್ಬರಿದ್ವಿ, ಅಮ್ಮರ ಮೇಲ್ಗಡೆ ಇದ್ದರು. ಒಂದೇ ಸರಿಗೆ ಏನು ನಮ್ಮ ಮನೇಲಿ ಹೋಗಿ ನಮ್ಮ ಅಮ್ಮನ ಕರೆದ್ರು, ಬನ್ನಿ ಅಂತ ಹೇಳ್ಬಿಟ್ಟು ಅವ್ರು ಬಂದರು. ಸೊ ನೋಡಿ, ಇವಳಿಗೆ ಇನ್ನೇನು ಡೆಲಿವರಿ ಇನ್ನು ಸ್ವಲ್ಪ ಹೊತ್ತಿಗೆ ಡೆಲಿವರಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನಮಗೆ ಗೊತ್ತಿಲ್ಲ ನಾರ್ಮಲ್ ಆಗುತ್ತೋ ಸಿಸರಿನ್ ಆಗುತ್ತೋ ಅಂತ ಹೇಳಿಬಿಟ್ಟು. ಆದರೂ ಕೂಡ ಇರುತ್ತಲ್ವ ಮೈಂಡಲ್ಲಿ ಏನೋ ಒಂಥರ ಭಯ ಭಯ. ನನಗಂತೂ ಅಳ್ತಾ ಇದ್ದೆ ನಾನು ಫುಲ್ ವಾಟರ್ ಬ್ರೇಕ್ ಆದಾಗ ಏನಾಗುತ್ತೇನೋ ಅಂತ. ಫುಲ್ ಫಸ್ಟ್ ಪ್ರೆಗ್ನೆಂಟ್ ಬೇರೆ, ಫುಲ್ ಅಳ್ತಾ ಇದ್ದೀನಿ, ಆ ರೀತಿ ಬೇರೆ ಆಗ್ಬಿಟ್ಟಿದೆ. ಹೊರಗಡೆ ನೋಡಿದರೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಮಳೆ ಅಂದರೆ ಯಾವ ಮಟ್ಟಿಗೆ ಅಂದರೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ನಮಗೆ ದಾರಿ ಇಲ್ಲ, ಫುಲ್ ಮಳೆ. ನಮ್ಮೂರಲ್ಲೆಲ್ಲ ರೋಡಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಡ್ತವೆ, ಆಟೋ ಕೂಡ ಮೂವ್ ಆಗೋದಿಲ್ಲ. ಅಂಥ ಟೈಮಲ್ಲಿ ನನಗೆ ವಾಟರ್ ಬ್ರೇಕ್ ಆಗಿಬಿಟ್ಟಿದೆ, ಹಾಸ್ಪಿಟ್ಲಿಗೆ ಹೋಗಬೇಕು, ಮಳೆ ಅಷ್ಟು ಜೋರು ಮಳೆ ಬೇರೆ ಬರ್ತಾಯಿದೆ, ಏನು ಮಾಡಬೇಕು ಗೊತ್ತೇ ಆಗ್ತಾಯಿಲ್ಲ. ಸೊ ಏನು ಮಾಡಿದ್ವಿ, ಹೋಗಲೇಬೇಕಲ್ವ, ಆ ಮಳೆಯಲ್ಲೇ ಹೋದ್ವಿ. ಬೇಗ ಬೇಗ ಒಂದು ಆಟೋ ಹೇಗೋ ತಂದು, ಅಲ್ಲಿ ಬೇಗ ಅಲ್ಲಿ ಮೂವ್ ಆಗಲಿಲ್ಲ. ಅಲ್ಲಿಂದ ಒಂದು ಸ್ವಲ್ಪ ಹಾಸ್ಪಿಟ್ಲ್ ಇನ್ನೇ ನಿಯರ್ ಇದೆ ಅಂದರೆ ಅಲ್ಲಿಂದ ಮತ್ತೆ ನಾನು ನೀರಲ್ಲೇ ನಡ್ಕೊಂಡು ಹೋಗಬೇಕು. ಅಷ್ಟೆಲ್ಲ ಆಯಿತು ಅಂದ್ರೂ ಹೋದ್ವಿ. ಡಾಕ್ಟ್ರೆಲ್ಲ ಚೆಕ್ ಮಾಡಿದರು. I think ಅಲ್ಲೇ ಡಾಕ್ಟ್ರು ಹೋಗ್ಬಿಟ್ಟಿದ್ರು ಅನಿಸುತ್ತೆ ಮನೆಗೆ. ಮತ್ತೆ ಫೋನ್ ಮಾಡೆಲ್ಲ ಕರೆಸ್ಬಿಟ್ಟು ಡಾಕ್ಟರ್ನ, ನಮಗೆ ಅವ್ರಿಗೆ ಗೊತ್ತಿರೋ ಡಾಕ್ಟರೇ, ಹಾಗಾಗಿ ಅವರೆಲ್ಲ ಫೋನ್ ಮಾಡಿ ಕರೆಸಿದ್ರು. ಸೊ ಆಮೇಲೆ ಅವ್ರ ಸರ್ ಎಲ್ಲ ಬಂದು ಚೆಕ್ ಮಾಡಿದರು, ಇಲ್ಲ ಇವ್ರಿಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿದರು. ಸೊ ಹೇಳ್ತೀವಲ್ವ, ನಾವು ಯಾವಾಗಲೂ ಏನು ಮಾಡಬೇಕು ಅಂತ ಹೇಳಿದರೆ ಮೆಂಟಲಿ ಸ್ಟ್ರಾಂಗ್ ಇದ್ದು ನಾನು ನಿಮ್ಗೆ ಆಲ್ರೆಡಿ ಓಲ್ಡ್ ವೀಡಿಯೋದಲ್ಲಿ ಹೇಳಿದ್ದೀನಿ ನಾರ್ಮಲ್ ಡೆಲಿವರಿಗೆ ನಾವು ಏನೇನು ಮಾಡಬೇಕು ಅಂತ ಹೇಳಿ. ಆ ಟಿಪ್ಸ್ ಎಲ್ಲ ಫಾಲೋ ಮಾಡಿದ್ರಿಂದ ನನಗೆ I think ನನಗೆ ನಾರ್ಮಲ್ ಡೆಲಿವರಿ ಆಗೋಕ್ಕೆ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ತೀನಿ. ನೀವು ಕೂಡ ಆ ಟಿಪ್ಸನ್ನ ದಯವಿಟ್ಟು ಫಾಲೋ ಮಾಡಿ. ಆಗಲಿಲ್ಲ ಅಂದರೆ ಬೇರೆ ಮಾತು, ಬಟ್ ನಾವು ಫಾಲೋ ಮಾಡಲೇಬೇಕು. ಟ್ರೈ ಮಾಡಿದರೆ ಎಲ್ಲ ಮನಸ್ಸು ಇಚ್ಛಿದ್ರೆ ಎಲ್ಲದೂ ಕೂಡ ಆಗುತ್ತೆ ಅಂತ ಹೇಳ್ತೀನಿ.
ಸೊ ಆ ಒಂದು ಟಿಪ್ಸ್ ವಿಡಿಯೋನ ನೀವು ನೋಡ್ಕೊಂಡು ಬನ್ನಿ. ಸೊ ಈ ರೀತಿಯಾಗಿ ಇಷ್ಟು ಇಂಚಸ್ ಓಪನ್ ಆಗಿದೆ. ಸೊ ಇನ್ನು ಸ್ವಲ್ಪ ಹೊತ್ತಿಗೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿದರು. ನನಗೆ ಹೋದ ತಕ್ಷಣ ಒಂದು ಇಂಜೆಕ್ಷನ್ ಕೊಟ್ಟರು. ನನಗೆ ಪೇನ್ ಆಮೇಲೆ ಪೇನ್ ಸ್ಟಾರ್ಟ್ ಆಯಿತು. ಪೇನ್ ಹೇಗಿರುತ್ತೆ ಅಪ್ಪ ಅಂತ ಹೇಳಿದರೆ, ನನಗೆ ವಾಟರ್ ಬ್ರೇಕ್ ಫುಲ್ ಹೋಗ್ಬಿಟ್ಟಿತ್ತು, ವಾಟರ್ ಎಲ್ಲ ಹೋಗ್ತಾ ಇದೆ, ಪೇನ್ ಬರ್ತಾ ಇದೆ. ಆ ಪೇನ್ ಮಾತ್ರ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಆದರೂ ಕೂಡ ನಾವು ಸಹಿಸ್ಕೊಳ್ಳೇಬೇಕು. ಅದು ಯಾಕಂದರೆ ಅದು ನಾರ್ಮಲ್ ಡೆಲಿವರಿಗೆ ಆಗಬೇಕು ಅಂದರೆ ನಾವು ಅದನ್ನು ತಡ್ಕೊಳ್ಳೇಬೇಕು, ಏನೂ ಮಾಡಲಿಕ್ಕಾಗಲ್ಲ. ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಅದು ಆಗುವಂಥದ್ದೇ. ಸಿಸರಿನ್ ಆಯಿತು ಅಂತ ಹೇಳಿದರೆ ವಿತೌಟ್ ಪೇನ್ ಅಂತ ಹೇಳ್ತಾರೆ. ತೆಗೆಯೋದು ಪಾಪು ಆಪ್ರೇಷನ್ ಮಾಡಬೇಕಾದ್ರೆ ಅಷ್ಟೇ ಪೇನ್ ಇರಲ್ಲ, ಆಮೇಲೆ ಅದು ಕೂಡ ಅದೇ ರೀತಿಯಾಗಿ ಪೇನ್ ಇರುತ್ತೆ. ಸೊ ಅದಕ್ಕಿಂತ ಇದು ಬೆಟರ್ ಅಲ್ವಾ? ಸೊ ಹಾಗಾಗಿ ನಾವು ಯಾವುದಕ್ಕೆ ಆಗಲಿ ಒಂದಕ್ಕೆ ಸ್ಟಿಕನ್ ಆಗಿ ಅದಾಗಲಿಲ್ಲ ಅಂದರೆ ಅದಕ್ಕೆ ಹೋಗ್ಬೋದು, ತೊಂದರೆ ಇಲ್ಲ. ಬಟ್ ಆಗೋ ಹಾಗೆ ನಾವು ನಾರ್ಮಲ್ ಡೆಲಿವರಿ ಆಗೋ ಹಾಗೆ ನಾವು ಟ್ರೈ ಮಾಡಿದರೆ ಏನು ತಪ್ಪೇನಿಲ್ವಲ್ಲ. ಸೊ ಅದೇ ರೀತಿಯಾಗಿ ನಾನು ಕೂಡ ಮಾಡಿದೆ. ನನಗೆ ನಾರ್ಮಲ್ ಡೆಲಿವರಿ ಅಂದ್ರೂ ಭಾಳ ಭಯ ಆಯಿತು. ಸೊ ಅದನ್ನೆಲ್ಲ ದಾಟ್ಕೊಂಡು ನಾನು ಆ ಒಂದು ಸ್ಟೇಜಿಗೆ ಹೋದೆ. ಸೊ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಯಾವ ರೀತಿ ಪೇನ್ ಇರುತ್ತೆ ಅಂದರೆ, ಸ್ಟಾರ್ಟಿಂಗಲ್ಲಿ ಬಿಟ್ಟು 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 ಒಂದು ಸ್ವಲ್ಪ ಪೇನ್ ಬಂದರೆ ಮತ್ತೆ ಒಂದು ಸ್ವಲ್ಪ ಆರಾಮಾಗಿರ್ತಿದ್ದೆ, ಮಾತಾಡ್ತಿದ್ದೆ. ಸೊ ಮತ್ತೆ ಪೇನ್ ಸ್ಟಾರ್ಟ್ ಆಗೋದು, ಮತ್ತೆ ಒಂದು ಸ್ವಲ್ಪ ಆರಾಮಾಗಿರ್ತಿದ್ದೆ. ಸೊ ಈ ಪೇನ್ ಸ್ಟಾರ್ಟ್ ಆದ ನಮ್ಮಮ್ಮ ನನಗೆ ಒಂದು ಕಷಾಯ ಮಾಡಿಕೊಟ್ಟಿದ್ರು, ಜೀರಿಗೆ ಬೆಲ್ಲ ಕಷಾಯ. ಸೊ ಈ ಕಷಾಯನ ಕುಡಿದ್ರೆ ಏನಾಗುತ್ತೆ, ಇನ್ನೂ ಪೇನ್ ಫುಲ್ ಫಾಸ್ಟ್ ಆಗಿಬಿಡುತ್ತೆ. ನಾರ್ಮಲ್ ಡೆಲಿವರಿ ಬೇಗ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುವಂತಹ ಒಂದು ಕಷಾಯ. ಸೊ ಈ ಒಂದು ಕಷಾಯ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಈಗೆಲ್ಲ ಪೇನ್ ಬರ್ತಾಯಿತ್ತು. ಮತ್ತು ಒಂದು ಸ್ವಲ್ಪ ಬಿಟ್ಟು ಬಂದು ಮತ್ತೆ ಚೆಕ್ ಮಾಡ್ತಾಯಿದ್ರು ಎಷ್ಟು ಇಂಚ್ ಓಪನ್ ಆಗಿದೆ. ಸೊ ಆ ರೀತಿಗೆಲ್ಲ ಚೆಕ್ ಮಾಡೇ ಮಾಡ್ತಾರೆ ನಾರ್ಮಲ್ ಡೆಲಿವರಿಗೆ. ಸೊ ಈ ರೀತಿಯಾಗಿ ಆಗ್ತಾಯಿತ್ತು. ಈ ರೀತಿಯೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ಇಂಜೆಕ್ಷನ್ ಕೊಟ್ಟರು. ಆ ಒಂದು ಇಂಜೆಕ್ಷನ್ ಕೊಟ್ಟ ಮೇಲೆ ಮತ್ತೆ ಪೇನ್ ಸ್ಟಾರ್ಟ್ ಆಯ್ತು. ಯಾವ ರೀತಿ ಪೇನು ಅಂತ ಹೇಳಿದರೆ, ಮೈ ಗಾಡ್, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಆದರೆ ಯಾರೂ ಭಯ ಪಡ್ಕೋಬೇಡಿ. ಅದು ಮತ್ತು ಆ ಜಾಗದಲ್ಲಿ ನಮಗೆ ಮತ್ತೆ ಮಗು ಆಚೆ ಬರಬೇಕು ಅಂದರೆ ಏನೇನು ಪ್ಲ್ಯಾನಿಂಗ್ ಆಗ್ತಾ ಇರಬೇಕು. ಸೊ ಅದು ಒಳಗಡೆ ಅದು ಆಗ್ತಾ ಇರೋದಕ್ಕೆ ನೋವು ಬಂದೇ ಬರುತ್ತೆ, ಕಾಮನ್ನು. ಯಾರು ಕೂಡ ಭಯ ಪಡ್ಕೋಬೇಡಿ, ಏನೂ ಆಗೋದಿಲ್ಲ. ಸೊ ಈ ರೀತಿಯಾಗಿ ಏನಾಯಿತು, ಪೇನು ಜಾಸ್ತಿ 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 ಆಗ್ತಾ ಆಗ್ತಾ ಇನ್ನೇನು ನನಗೆ ತಡ್ಕೊಳ್ಳೋಕ್ಕೆ ಇನ್ನೇನು ಆಗೋದಿಲ್ಲಪ್ಪ, ನನ್ನ ಕೈಲಿ ಆಗೋದಿಲ್ಲ ಅಂತೇಳಿ ನಮ್ಮಮ್ಮವ್ರಿಗೆ ಹೇಳ್ತಾಯಿದ್ದೆ. ಆವಾಗ ನನಗೆ ಒಂದು ಒಳಗಡೆ ಕರ್ಕೊಂಡು ಹೋಗಿ ಗ್ಲುಕೋಸ್ ಎಲ್ಲ ಹಾಕಿ ಮತ್ತೆ ಇನ್ನೊಂದು ಇಂಜೆಕ್ಷನ್ ಕೊಟ್ಟರು. ಆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಅವ್ರು ಹೇಳಿದರು, ಬ್ರೀತಿಂಗ್ ಎಕ್ಸಸೈಸ್ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಅದನ್ನು ಮಾಡ್ಕೊಬೇಕು. ಸೊ ಉಸಿರು ತೊಗೊಂಡು ಉಸಿರು ಬಿಡುವಂಥದ್ದು, ಇದು ನಮಗೆ ಪೇನ್ ಬಂದಾಗೆ ತುಂಬಾ ಹೆಲ್ಪ್ ಆಗುತ್ತೆ. ಪೇನನ್ನು ಏನು ಮಾಡುತ್ತೆ, ಕಡಿಮೆ ಮಾಡ್ತಾ ಟೈಮಲ್ಲಿ. ಸೊ ಜೋರಾಗಿ ಏನು ಪುಷ್ ಮಾಡ್ತಾ ಇರಬೇಕು ಅಂತ ಹೇಳಿದರು. ನಾನು ಮಾಡ್ತಾಯಿದ್ದೆ <laughs> ಮಾಡ್ತಾಯಿದ್ದೆ, ಒಂದು 2-3 ಸಲ ಮಾಡಿದೆ, ತುಂಬಾ ಪೇನ್ ಆಗುತ್ತೆ. ಸೊ ಆಮೇಲೆ ಮಗುನ ನೋಡಿದ ತಕ್ಷಣ ಯಾವುದೇ ಪೇನ್ ಕೂಡ ಇರೋದಿಲ್ಲ. ಸೊ ಲಾಸ್ಟಿಗೆ ಒಂದು 3 ಪುಷಿಗೆ, 3 ಆರ್ 4 ಪುಷಿಗೆ ಏನಾಯಿತು, ಪಾಪು ಆಚೆ ಬಂತು. ಸೊ ಇಷ್ಟೇ ನಾರ್ಮಲ್ ಡೆಲಿವರಿ, ಏನು ತೊಂದರೆ ಏನಿಲ್ಲ ಅಂತಲೇ ಹೇಳ್ತೀನಿ. ಸೊ ಟ್ರೈ ಮಾಡಿ ಅಲ್ಲ, ಏನೂ ಆಗೋದಿಲ್ಲ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ಯಾವುದಕ್ಕೂ ಹೆದರ್ಕೋಬೇಡಿ. ಮುಂಚೆನೇ ಮೆಂಟಲಿ ಫಿಕ್ಸ್ ಆಗಿ, ಮೆಂಟಲಿ ಸ್ಟ್ರಾಂಗ್ ಆಗಿ. ಮೆಂಟಲಿ ಸ್ಟ್ರಾಂಗ್ ಆದರೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇಲ್ಲ. ಸೊ ಟ್ರೈ ಮಾಡಿ ಅಷ್ಟೇ, ಇಷ್ಟು ಮಾತ್ರ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಇದೇ ರೀತಿಯಾಗಿ ಮತ್ತೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.